ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮದ ಅಧ್ಯಕ್ಷರಾದ ಅರುಣ್ ಕುಮಾರ್ ನಿನ್ನೆ ಲಿಂಗಸುಗೂರು ಪಟ್ಟಣದ ಬಸ್ ನಿಲ್ದಾಣ ಹಾಗೂ BUSDEPO ವೀಕ್ಷಣೆ ಮಾಡಿದ್ದು, ಮೂಲಸೌಕರ್ಯ ನಿರ್ವಹಣೆಗೆ ಹೆಚ್ಚಿನ ಒತ್ತು ನೀಡಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಶಕ್ತಿ ಯೋಜನೆಯು ಸ್ವಾವಲಂಬಿ ಮಹಿಳೆಯರ ಪ್ರಯಾಣದಿಂದ ಬದುಕು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಹೀಗಾಗಿ ಲಿಂಗಸುಗೂರು ಘಟಕಕ್ಕೆ ಹೊಸ ಬಸ್ ಬಿಡಲು ಕ್ರಮ ವಹಿಸಲಾಗುವುದು ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳು ಮತ್ತು ಪ್ರಯಾಣಿಕರ ಜೊತೆ ಸಮಾಲೋಚನೆ ನಡೆಸಿ ಸರಿಯಾದ ಸಮಯಕ್ಕೆ ಬಸ್ ಬಿಡಲಾಗುವುದು ಅಂತ ಹೇಳಿದ್ದಾರೆ.
ಈಗ ಮಹಿಳೆಯರು ಜಾಸ್ತಿ ಆಗ್ತಾ ಇದೆ ಸ್ವಲ್ಪ.
ಅಲ್ಲ, ವಿದ್ಯಾರ್ಥಿಗಳಂತ ಸ್ಪೆಷಲ್ ಬಸ್ ಅದ, ಸ್ವಲ್ಪ ಅಲೋ ಕೊಡ್ಬೇಕಲ್ರಿ ತಾವು.
ಮಾಡ್ತೀನಿ. ಬಸ್ ಸ್ಟ್ಯಾಂಡಲ್ಲೇ ನಾನು ವಿದ್ಯಾರ್ಥಿಗಳನ್ನ ಚರ್ಚೆ ಮಾಡಿದ್ದೀನಿ. ಟೈಮಿನ ಮೇಲೆ ಇದ್ದಾರೆ. ಕೆಲವು ಕಡೆ ಒಂದೊಂದು ರೂಟಲ್ಲಿ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಂತ ಹುಡುಗರು ಹೇಳಿದ್ದಾರೆ. ಹುಡುಗಿಯರು ಏನು ಬಾಲಕಿಯರು ಹೇಳಿದ್ದಾರೆ. ನಾನು ವಿಚಾರಣೆ ಮಾಡಿದ್ದೀನಿ. ಅಂತ ಎಲ್ಲ ಕಡೆ ಸುತ್ತಾಡಿ ನೀವು ನೋಡ್ಬೋದು, ವಿಡಿಯೋಸ್ ಅಲ್ಲಿ ನೋಡ್ಬೋದು. ಮಕ್ಕಳನ್ನೇ ಮಾತಾಡಿದ್ದೀನಿ. ನೀವು ಹೇಳಿದಾಗೆ ಸ್ವಲ್ಪ ಒತ್ತಡ ಇರುತ್ತೆ. ಇವಾಗ ನೋಡ್ರಿ, ಒಂದ್ ದಿವಸ ಮ್ಯಾರೇಜ್ ಸೀಸನ್ ಇರುತ್ತೆ. ಅಂತ ಟೈಮಿಗೆಲ್ಲ ನಾಗರಿಕರು ಜಾಸ್ತಿ ಹೊರಗಡೆ ಬರ್ತಾರೆ. ಅಂತ ಟೈಮಿಗೆ ಬಸ್ಸಿನ ಮೇಲೆ ಒತ್ತಡ ಜಾಸ್ತಿ ಬರುತ್ತೆ.
ಸರ್, ಒಂದು ರಿಕ್ವೆಸ್ಟ್ ಇಲ್ಲ ಸರ್, ನೀವು ಎಲ್ಲ ಬಸ್ ಸ್ಟ್ಯಾಂಡ್ಗಳಿಗೆ ಕೆ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಬಸ್ ಸ್ಟ್ಯಾಂಡ್ನಾಗ ಬುಕ್ ಸ್ಟಾಲ್ ಕಂಪಲ್ಸರಿ ಮಾಡ್ಬೇಕು ಸರ್.
ಅದು ಒಳ್ಳೆ ಒಳ್ಳೆ ಐಡಿಯಾ ಇದೆ.
ಯಾಕಂದ್ರೆ ಪೇಪರ್ ಮಾರಾಟ ಆದ ಭಾಳ ಪ್ರಾಬ್ಲಮ್ ಆಗಿದೆ ಸರ್. ಹ್ಞೂ ಸರ್, ಎಲ್ಲ ಬಸ್ ಸ್ಟ್ಯಾಂಡ್ಗಳಿಗೆ ಸರ್ ಮಿನಿಮಮ್ ಒಂದು 10 ಬೈ 10 ಆರ್ ಜಾಗ ರೀ ಸಾಕು ಸರ್.
ಮತ್ತೆ ಇದು ನ್ಯೂಸ್ ಪೇಪರು ಕರೆಕ್ಟ್, ಹೌದು, ಕರೆಕ್ಟ್.
ಪತ್ರಿಕೆಗಳು ಆಮೇಲೆ ಹ್ಞೂ ಸರ್, ಹಾಂ ಸರ್,
ಇವಾಗ ಇಲ್ಲೇ ನಾನು ನೀವು ಅಂದಿದ್ದು ಬಹಳ ಒಳ್ಳೆ ಪ್ರಶ್ನೆ ಇದೆ. ಸ್ವಲ್ಪ ಬರ್ಕೊಡ್ರಿ.
ಎಲ್ಲ ಬಸ್ ಸ್ಟ್ಯಾಂಡ್ ಸರ್, ನಿಮ್ಮ ವ್ಯಾಪ್ತಿಯೊಳಗೆ ಎಲ್ಲ ಬಸ್ ಸ್ಟ್ಯಾಂಡ್ಗಳು ಮಾಡಿ ಸರ್.
ಕಂಪಲ್ಸರಿ ಒಂದು ಬುಕ್ ಸ್ಟಾಲು, ಪೇಪರ್ ಸ್ಟಾಲು ಬೇಕೇ.
ಹೌದು ಸರ್,
ನಾವು ಮುಂಚೆ ಕಂಪಲ್ಸರಿ ಇರ್ತಿತ್ತು.
ಹೌದು ಸರ್.
ನೀವು ಇಲ್ಲಿ ಸಾವಿರ ಪ್ರಶ್ನೆಯಲ್ಲಿ ಇದೊಂದು ಬಹಳ ಒಳ್ಳೆಯ ಪ್ರಶ್ನೆ ನೀವು ಕೊಟ್ಟಿದ್ದೀರಿ.
ಇಲ್ಲ ಸರ್, ಮೊದಲು ಇತ್ತಿರಲಿ
ಈಗ ರೇಟ್ ಭಾಳ ಅದ ಸರ್. ಅಲ್ಲಿ ಸಮಸ್ಯೆ ಇರೋದಪ್ಪ ರೇಟ್ ಭಾಳ ಜಗ್ಗೆ.
ರೇಟ್ ಸ್ವಲ್ಪ ಕನ್ಸೆಷನ್ ಮಾಡಿ.
ಇಲ್ಲಾಂದ್ರೆ ಕಡಿಮೆ ಮಾಡ್ಸೋಣ.
ಬರೇ
ಪೇಪರ್
ಹ್ಞೂ sir, paper stall
ಪಾರ್ಕಿಂಗಿಗೆ
ಸ್ಟಾಲಿಗೆ, ಬುಕ್
sir.
ತಿಂಗಳ 80,000 ಕಟ್ಬೇಕಂತ.
ಸ್ಟಾಲಿಗೆ ಕಡಿಮೆ ದರ
ಆ ರೀತಿ
ಹ್ಞೂ ಸರ್, ಟೋಟಲ್ ಆಲ್ ಓವರ್
ಇಡ್ಸೋಣ.
ಸಮಸ್ಯೆಗಳದ ಎಲ್ಲಿ ತಗೊಂತಾರ?
ಕಲ್ಯಾಣ ಕರ್ನಾಟಕ ಮಾಡಿಬಿಡಿ ಸರ್, ಒಂದು ಸಲ ಆರ್ಡರ್ ಮಾಡಿಬಿಡಿ.
ಲಾಸ್ಟ್ ಒಂದು ಸರ್, ತಮ್ಮಲ್ಲಿ ಟೋಟಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ತಮ್ಮ ಸಾರಿಗೆ ಇಲಾಖೆ ಲಾಭದಲ್ಲಿದೆಯೋ ಅಥವಾ ನಷ್ಟದಲ್ಲಿದೆಯೋ?
ನಮ್ಮ ಇದರಲ್ಲಂತೂ ಲಾಭದಲ್ಲಿದೆ. ಯಾವುದು KKRTC ಅಂತೂ ನಮ್ದು ಲಾಭದಲ್ಲಿದೆ.
ನಷ್ಟದಲ್ಲಿಲ್ಲ.
ಆಗಿಲ್ಲ ಅಷ್ಟು.
ಎಷ್ಟು ಲಾಭದಲ್ಲಿ ಸರ್?
ಇವಾಗ ನೋಡಿ, ಈಗ ನಮಗೆ 700 ಕೋಟಿ ಸರ್ಕಾರದಿಂದ ನಮಗೆ ದುಡ್ಡು ಬರಬೇಕಾಗಿದೆ. ಆ 700 ಕೋಟಿ ಬಂದ್ರೆ ನಮ್ಮ ಸರ್ಕಾರಕ್ಕೆ, ನಮ್ಮ ಕಲ್ಯಾಣ ಕರ್ನಾಟಕದ ಲಾಭದಲ್ಲಿ ಇದ್ದಂಗೆ.
ಅಂದ್ರೆ ಮತ್ತೆ ನೀವು ಬೇರೆ ನಬಾರ್ಡ್ಲಿಂದ ಯಾವುದನ್ನು ಇಲ್ಲಿವರೆಗೆ ಯಾವ್ದು ಸಾಲ ತಗೊಂಡಿಲ್ಲ?
700 ಇಲ್ಲ ಇಲ್ಲ, ಅದು ಲೋನ್, ಬ್ಯಾಂಕ್ ಲೋನ್ ತೊಗೊಂಡಿರ್ತೀವಿ. 150 ಕೋಟಿಯನ್ನು ಬಸ್ಗಳನ್ನ ತುರ್ತಾಗಿ ಬೇಕಾದಾಗ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.